ಏನಜ್ಜಿ?
ನೀರು ಸರಿ ನೀನು.
ಇಷ್ಟೊಂದು
ಏಯ್, ನೀ ಬಾಯ್ ಬಿಟ್ಟು ನೋಡ್ತಿರ್ತಾರೆ.
ನೀವು ತಿನ್ನಿ.
ನಾನು ಇಷ್ಟ ಅಂತೀನಿ ಅನ್ಕೋ.
ನಾನು ಅಷ್ಟೊಂದು ತಿನ್ನಲ್ಲ, ನೀವು ತಿನ್ನಿ. ಈಗ ತಿಂಡಿ ಮಾಡ್ತಾವ್ರೆ, 12 ಗಂಟೆ ಆಯ್ತು.
ಮೊಕ.
ನಾನ್ ತಿನ್ನಲ್ಲ ಅಂದ್ರೆ ತಾನೇ ತಟ್ಟೆಗೆ ಹಾಕ ಬಂದ್ಬಿಟ್ಟು ಕಲ್ಸ್ಬಿಟ್ಟು ತಿನ್ಸ್ಬಿಡೋದು.
ಹ್ಮ್ ಹ್ಮ್. ಅಯ್ಯೋ.
ದೃಷ್ಟಿ ಆಗ್ಬಾರ್ದು ನಮ್ಮಿಬ್ರ ಮೇಲೆ. ಎಷ್ಟು ದೃಷ್ಟಿ ಹಾಕೋರಜ್ಜಿ, ನಟ್ಕೆ ಎಷ್ಟು ಬಂದ ಅದಕ್ಕೆ ದೃಷ್ಟಿ ತೆಗ್ದಿದ್ದು.
ಹ್ಮ್. ಬಂದು. ಇವತ್ತು ನನಗೆ ತೆಗಿಬೇಕು.
ಯಾರಿಗೆ?
ನಂಗೆ ಫೋನ್ ತಂದು.
ಮೊಮ್ಮಗುಂಗೆ.
ಖಾರವಾ?
ಬಿಸಿ.
ಇನ್ನೊಂದಕ್ಕೆ ಸರಿಯಾಗದಲ್ವ ಸಾರು? ಇಡ್ಲಿಗೂ ಬೇಕಿಲ್ಲ, ಇನ್ನೊಂದೆರಡು ಹಾಕೊಂಡು.
ಜನ ಮೈಸೂರಲ್ಲಿ ಎಲ್ಲೂ ಜನ ಇಲ್ಲ, ಎಲ್ಲ ಕೆಲಸ ಮಾಡ್ಕೊಂಡವ್ರೆ.
ನೀವೇ ನಾವೇ ಇರೋರು.
ರೋಡಲ್ಲಿ ಒಂದ್ ನೊಣ ಇಲ್ಲ.
ಅದು ಈ ಕೊಂಪಲ್ಲಿ ಇಲ್ಲಂತೂ ಯಾರು ಇಲ್ಲ ಬಿಡು ಈ ರೋಡಲ್ಲಿ.
ರೋಡಲ್ಲಿ ಒಬ್ರು ಗೊತ್ತಿಲ್ಲ ನಮ್ಗೆ.
ಮತ್ತ ಒಂದು ಹಬ್ಬ ಮಾಡಿದ್ರೆ ಯಾರನ್ನೂ ಕರೆಯಂಗಿಲ್ಲ.
ಮಿಸ್ಸು ಅಂತ. ಯಾಕಪ್ಪ ಯಾಕಪ್ಪ ಬಂದಿದೆ ಗೈಸ್, ಬಂದಿದೆ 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 ಬಂದಿದೆ.
ಏಯ್,
ಯಾಕಪ್ಪ ಗುಂಡ? ಟೈಮ್ ಈಗ ಎಷ್ಟಾಗಿದೆ? 2 ಗಂಟೆ 3 ಗಂಟೆ ಆಗಿರ್ಬೋದು. ಸೊ ಅದರಲ್ಲಿ ಏನೇನು ಮಾಡ್ತಾರೆ ಇವಾಗ ಅಂತ ತೋರಿಸ್ತೀನಿ, ನೋಡ್ತೀರಿ ಹಂಗೆ. ಚಿಕನ್ ತಂದ್ರಾ?
ತಂದೆ ಎಲ್ಲಿದೆ? ಒಳಗಡೆ ಇಟ್ನಲ್ಲ.
ಏ, ಅಲ್ಲಿ ನೋಡಿದಾಗ ಚಿಕ್ಕದ ಅನ್ಸ್ತಲ್ವಾ, ಬಟ್ ರಿಯಲ್ ಆಗಿ ದೊಡ್ಡದಿದೆ.
ಎಲ್ಲಿ ಮಾಡಿದಾರಿ?
ಅಲ್ಲಿ ಮಿಕ್ಸಿ ಇಟ್ಟವರಲ್ಲ ಅಲ್ಲಿ. ಏ ಏ ನಿಧಾನ ನಿಧಾನ.
ಹಿಂಗ್ ತಿನ್ನಿಸ್ಬೇಕು.
ಇಲ್ಲ ಇಲ್ಲ, ಕರೆಕ್ಟ್ ಆಯ್ತು. Wow, nice. ಈಗ ಏನಿದು
ಡೊಮಿನೋಸ್ ವಿಂಗ್ಸ್.
ವಿಂಗ್ಸ್ ಮಾಡ್ತಾ ಇದ್ದಾರೆ. ಅದೇನೋ ಇದು ಎಂತ ಇದು Peri peri mix ತಂದಿದ್ದಾರೆ.
Peri peri.
ಆಮೇಲೆ ಎಲ್ಲಿ ಅಜ್ಜಿ ಸೈಡ್ ಬನ್ನಿ ಒಂಚೂರು. ಅಜ್ಜಿ ಇಲ್ಲಿ ನೋಡಿ, ಕುಂಕುಮ ಗಿಂಕುಮ ಎಲ್ಲ ಇಟ್ಟು. ಸೊ ಇಲ್ಲಿ ಯಾರಿದು lemon tea and this is peanut butter. ಆಮೇಲೆ ಇಲ್ಲಿ ಓಟ್ಸ್ ಇದೆ, ಬ್ರೌನ್ ರೈಸ್ ಇದೆ, ಏನೇನೋ ತಂದಿಟ್ಕೊಂಡಿದ್ದಾರೆ. ಇರಿ ಇರಿ.
ಏನ್ ಕುಂಕುಮ ಈ ತರ ಹಾಕಿದ್ಯಾ ಬುಸಿ ನೀನು?
<laughs> ಸೊ ಡನ್ನಾ? ಹಾಂ, ಎಷ್ಟೊತ್ತು? What is this? <laughs>
Wings ಜಾಸ್ತಿ ಬಂತು.
ಇದಾ?
ಎರಡೆರಡು ಸರಿ ಬೇಯಿಸಿದ್ದು.
ಗೈಸ್ ನೋಡಿ, ಇದು ಹೀಗಿದೆ.
ಬಿಸಿನಾ? ಜುಲ್ಲ ಅದು.
ಹೌದು, ನೈಸ್, ಚೆನ್ನಾಗಿದೆ.
ಆಫ್ಟರ್ 10 ಡೇಸ್ ಅಂತಲ್ಲ.
ಆಫ್ಟರ್ 10 ಡೇಸ್ ಚಿಕನ್ ತಿಂತಾ ಇದೀವಿ.
ನಂಗೆ ಬೇಡ, ನೀ ತಿಂತೀನಿ. ನೀ ಚೆನ್ನಾಗಿರುತ್ತೆ.
ಅಯ್ಯೋ ಅಯ್ಯೋ, ಮಟನ್ ಇಟ್ಕೊಂಡ್ಬಿಟ್ಟು ಚಿಕನ್ ತಿನ್ನುವಂತವನಲ್ಲ ಅಂತ.
ಓಕೆ, ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಬಂದ್ಬಿಟ್ಟ ವಾಸನೆಗೆನೆ. ಚಂಪು ಅವನ್ ಎತ್ಕೊಂಡ್ ತಿಂತಾನೆ, ಅವನ್ದನ್ ಮಾತ್ರ ಬೇಗ ಬೇಗ ತಿನ್ಬಿಟ್ಟು ಆ ಹುಡ್ಗನ ಹತ್ರ ಕೊಡೋಗ್ಬಿಟ್ಟು ಅವನು. ಆಫ್ಟರ್ 10 ಡೇಸ್ ಇಬ್ರಿಗೂ ಹೇಗ ಅನ್ಸ್ತಾ ಇದೆ ಕೇಳೋಣ ಬನ್ನಿ ಗೈಸ್. ಪಾಪ ಅವ್ರಿಗೂ ಹಾಕಿರ್ಲಿಲ್ಲ 10 ಡೇಸು. ನಿಜವಾಗ್ಲೂ ಅದ್ ಹೆಂಗಿದ್ರು ಗೊತ್ತಿಲ್ಲ. ಚಂಪು ಗುಂಡ ಹೆಂಗ ಅನ್ಸ್ತಾ ಗುಂಡ? ಗುಂಡ ಬಾಯ್ಲಿ.
ಇವನು ಅವನತ್ ಕೊಯ್ತಾರ ಅದೀಗ.
ಅಲ್ಲೇನು ಮಿಕ್ಸ್ ಇಲ್ಲ ಅವನು, ಒಂಚೂರು ರಸನೂ ಮಿಕ್ಸ್ ಇಲ್ಲ. ಹಂಗ್ ತಿಂದಾಕ್ಬಿಟ್ಟ ಪಾಪ. ಹೆಂಗ ಅನ್ಸಿತ್ತ, ಗಬ ಗಬ ತಿಂದಾಕ್ಬಿಟ್ಟವ್ರೆ. ಎಸ್, ಊಟ ಮಾಡ್ತಾ ಇದೀನಿ ಈಗ. ಟೈಮು 10:30 ಆಗಿದೆ. ಅಂಡ್ ಲಾಸ್ಟ್ ವ್ಲಾಗ್ ಅಲ್ಲಿ ನಾನು ನನ್ನ ಹೇರ್ ಕಲರ್ ವ್ಲಾಗ್ ಹಾಕಿದ್ದೆ. ಸೊ ತುಂಬಾ ಜನ ನನ್ನ ಹೇರ್ ಕಲರ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ದೀರಾ. Thank you so much. And ಇವಾಗ ನಾನು ಮಟನ್ ಊಟ ಮಾಡ್ತಾ ಇದ್ದೀನಿ. ರಾತ್ರಿಗೆ ಅಡುಗೆ ಮಾಡಿದ್ದು ಅಜ್ಜಿ, ಸೊ ಅದೆಲ್ಲ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಅಜ್ಜಿ ಚೆನ್ನಾಗಿದೆ.
ಊಟ ಮಾಡು.
ಅಡಿಪೊಳೆ ಅಡಿಪೊಳೆ ಇವರಿಬ್ರು ನೋಡಿ ಹೆಂಗ್ ಕಾಯ್ಕೊಂಡು ಕೂತವ್ರೆ. ಅಜ್ಜಿ ಯಾವ ಫಿಲಮ್ ನೋಡ್ತಾ ಇರೋದು? ಕೋಟಿಗೊಬ್ಬ. ಎಲ್ಲ ಒಂದು ಭಕ್ತ ಪ್ರಹ್ಲಾದ ಆಯ್ತು, ಆಮೇಲೆ ಇನ್ಯಾವ್ದಾದ್ರು ನೋಡಿದ್ದು ಶ್ರೀ ಮಂಜುನಾಥ, ಆಮೇಲೆ ಇನ್ನು ಯಾವ್ದಾದ್ರು ಡಾಕ್ಟರ್ ರಾಜ್ಕುಮಾರ್ ಸರ್ದೆಲ್ಲ ನೋಡ್ತಾ ಇದ್ರು ನಿನ್ನೆ ಮೊನ್ನೆಯಿಂದ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೈ ಬೈ ಗುಂಡಾ. ಸೊ ನಿನ್ನೆ ಆಯುಧ ಪೂಜೆದು ನೋಡಿ ವೈಬ್ಸ್ ಹೆಂಗಿದೆ ಅಂತ. ಚಲೆಗ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀರಾ ಈಗ?
ಎಲ್ಲ ಆಗುತ್ತೆ ಅಲ್ಲಿ, ಎಲ್ಲ ಟ್ರಾಫಿಕ್. ಬೆಳಗ್ಗೆ ಹೋದಾಗ ನಿಶನ್ ಬಿಡಕ್ ಹೋದಾಗ ಲೈಟ್ ಆಗಿ ಸ್ಟಾರ್ಟ್ ಆಗ್ತಾ ಇದೆ.
ಹೌದಾ
ಬೇಗ ಡೋರ್.
ಗೈಸ್, ಏನಂತ ಗೊತ್ತಾ, ಇಲ್ಲಿ ಒಂದ್ ನಿಮಿಷ ಇರಿ, ಸ್ವಲ್ಪ ಶೆಕೆ ಆಗೋಯ್ತು ಕಾರಿಗೆ ಬಂದ ತಕ್ಷಣ. ಸೊ ಇಲ್ಲಿ ಆ ಜಾಗದಲ್ಲಿ ಕುತ್ಕೊಳಕ್ಕೆ ಅಂತ ಸ್ವಲ್ಪ ಅಂದ್ರೆ ಜಾಗ ಮಾಡ್ಕೊಟ್ಟಿರ್ತಾರೆ ನೋಡಕ್ಕೆ ಅಂತ.
ಜಾಗ ಅಲ್ಲ, ಫುಟ್ಪಾತ್ ಅಲ್ಲಿ ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಚಾಪೆ ಹಾಸ್ಕೊಂಡು ಕುತ್ಕೊಂಡಿರ್ತಾರೆ. ಒಂದ್ 2 ಡೇಸ್ ಮುಂಚೆನೆ ಚಾಪೆ ಹಾಸ್ಕೊಂಡು ಕುತ್ಕೊಂಡಿರ್ತಾರೆ, ಜಾಗ ನಮ್ದು ಅಂತ.
ರಿಸರ್ವ್ ಮಾಡ್ಕೊಂಡು.
ಬೆಳಗ್ಗೆ ಎಲ್ಲ ಅಲ್ಲೇ ಮಲಗಿದ್ರಪ್ಪ. ಬೆಳಗ್ಗೆಯಿಂದಾನೇ ಕುಂತವ್ರೆ, ಸ್ಟಾರ್ಟ್ ಆಗದೆ ಮಧ್ಯಾಹ್ನ ಅಲ್ಲೇ.
ಸೊ ಗೈಸ್, ಅಲ್ಲಿ ಯಾರೋ ಒಬ್ರು ಚಾಪೆ ಹಾಸ್ಬಿಟ್ಟು ವಾಷಿಂಗ್ ಮಿಷಿನ್ ಇಟ್ಬಿಟ್ಟು ಹೋಗೋರಂತೆ ಹಳೇದ್ ಯಾವ.